ನಮಸ್ಕಾರ ವೀಕ್ಷಕರೇ, ಸವಿರುಚಿ ಕುಕಿಂಗ್ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಚಕ್ಲಿ ಮಾಡಿ ತೋರ್ಸಕತ್ತೀನಿ ರೀ. ಅದನ್ನು ಹೆಂಗೆ ಮಾಡ್ತೀನಿ ಅನ್ನೋದು ನೋಡಕತ್ರಿ ಬರ್ರಿ. ನಾ ಮಾಡೋ ವಿಧಾನ ತೋರಿಸ್ತೀನಿ ನಿಮಗೆ, ನೋಡಿರಿ. ನಾ ಈಗ 1 ಕಪ್ಪ ಪುಟಾಣಿ ಸಣ್ಣ ಮಾಡ್ಕೊಂಡೇನಿ ರೀ. ಪುಟಾಣಿ ಹಿಟ್ಟು ಹಾಕಕತ್ತೀನಿ. 2 ಕಪ್ಪ ಅಕ್ಕಿ ಹಿಟ್ಟು ರೀ. ಅಕ್ಕಿ ಹುರಿದು ತೊಳೆದು ತೊಳೆದು ಹುರಿದು ಬೀಸ್ಕೊಂಬಂದದ ರೀ. ಹೀಗಾಗಿ ಅವು ಚಂದ ಕ್ರಿಸ್ಪಿ ಬರ್ತಾವೆ ರೀ, ಮಸ್ತ್ ಆಗ್ತಾವೆ. ಅದಕ್ಕೆ ನಾನು ಈ ಥರ ನಾ ಮಾಡ್ಕೊಂಡೇನಿ ರೀ. ಒಂದು ಸ್ವಲ್ಪ ತೊಳಿಬೇಕು ರೀ, ಒಣಗಿಸ್ಕೋಬೇಕು ರೀ ಒಂದು ಸ್ವಲ್ಪ ನೆರಳಾಗ. ಚೆನ್ನಾಗಿ ಜರ ಬೆಚ್ಚಗೆ ಮಾಡ್ಬೇಕು ರೀ. ಬೆಚ್ಚಗೆ ಮಾಡಿ ಬೀಸಾಕೆ ಕೊಡ್ಬೇಕು ರೀ. ಹಾಗಾಗಿ ಸಣ್ಣಗೆ ಬೀಸ್ಬೇಕು ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. 1 ಸ್ಪೂನ ಎಳ್ಳು ಹಾಕಾಕತ್ತೀನಿ ನೋಡಿರಿ ನಾ. ಯಾಕಂದ್ರೆ ಎಳ್ಳು ಜಾಸ್ತಿ ಆದರೆ ಎಣ್ಣೆಯಾಗ ಬಿಡ್ತಾವೆ ರೀ ಭಾಳ. ಹಿಂಗಾಗಿ 1 ಸ್ಪೂನ್ ಹಾಕೀನಿ ರೀ. 1 ಸ್ಪೂನ್ ಜೀರಿಗೆ ಹಾಕಾಕತ್ತೀನಿ ನೋಡಿರಿ. ಜೀರಿಗೆ ಹಾಕಿದ್ರೆ ಚಂದ ಫ್ಲೇವರ್ ಬರ್ತದೆ ರೀ, ಡೈಜೆಷನ್ ಆಗ್ತದೆ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾ 1 ಸ್ಪೂನ್ ಹಾಕೊಂಡೇನಿ ನೋಡಿರಿ. ಅಚ್ಚ ಖಾರದ ಪುಡಿ ಹಾಕೊಂಡೇನಿ ರೀ, ಕೆಂಪು ಖಾರ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಪೂರ್ತಿ ಎಲ್ಲ ಖಾರ ಉಪ್ಪು ಎಲ್ಲ ಚಂದ ಮಿಕ್ಸ್ ಆಗ್ಬೇಕು ರೀ. ಮತ್ತು ಪುಟಾಣಿ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಆಗ್ಬೇಕು ರೀ. ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕು ರೀ. ಎಣ್ಣೆ ಕಾಸ್ಕೊಂಡೇನಿ ನೋಡಿರಿ. ಜರ ಚಂದಾಗಿ ಕಾಸಿದ ಎಣ್ಣೆ ಹಾಕ್ಬೇಕು ರೀ. ಚಂದ ಕ್ರಿಸ್ಪಿ ಬರ್ತಾವೆ ರೀ. ಒಂದು 2-3 ಸ್ಪೂನ್ ಹಾಕೀನಿ ರೀ ನಾ ಎಣ್ಣೆ. ಹೀಗಾಗಿ ಚಂದ ಕ್ರಿಸ್ಪಿ ಬರ್ತಾವೆ ರೀ, ಮಸ್ತ್ ಆಗ್ತಾವೆ. ಕಾಸಿ ಹಾಕೀನಿ ನೋಡಿರಿ. ಈ ಥರ ಹಿಂಗೆ ಉಂಡೆ ಆಗ್ಬೇಕು ರೀ. ಹಿಂಗೆ ಕಟ್ಟಿದ್ರೆ ಈ ಥರ ಉಂಡೆ ಟೈಪ್ ಆಗ್ಬೇಕು ರೀ. ಹಾಂ, ಹಿಂಗಾಯ್ತಂದ್ರೆ ಅದು ಹದ ಆದಂಗೆ ರೀ ಅದು ಹಿಟ್ಟು. ಮತ್ತು ನೀರು ಕಾಸ್ಕೊಂಡೇನಿ ರೀ ನಾ. ಜರ ಚಂದಾಗಿ ಕಾಸಿ ನೀರು ಹಾಕಿ ಚಂದಾಗಿ ನಾದ್ಬೇಕು ರೀ. ಈಗ ಸುಡ್ತಿರ್ತದ್ರಿ, ಸ್ವಲ್ಪ ನೋಡಿ ನಾದ್ಕೋಬೇಕು ರೀ. ಯಾಕಂದ್ರೆ ಜಿಗಿ ಹಾಕ್ದಂಗೆ ಈಗ ಹೊಯ್ದಾಡ ನೀರು ಹಾಕಿರ್ತೀವಿ ರೀ. ಹಿಂಗಾಗಿ ಕೈ ಸುಡ್ತಿರ್ತದ್ರಿ. ಚಂದಾಗಿ ನೋಡಿ ಮಾಡಿ ನಾದ್ಬೇಕು ರೀ. ಅದು ಚಂದ ಒಂದು ಸ್ವಲ್ಪ ಆರತನ ಇದು ಮಾಡಿರಿ. ಚಂದ ಏಕ್ ಜೀವ ಆಗತನ ಚಂದ ನಾದ್ಬೇಕು ರೀ. ಅಂದ್ರೆ ಹದವಾಗಿ ನಾದಿದ್ರೆ ಚಕ್ಲಿ ಚಂದ ಬರ್ತಾವೆ, ಕ್ರಿಸ್ಪಿ ಆಗ್ತಾವೆ ರೀ, ರುಚಿ ಆಗ್ತಾವೆ. ಈಗ ನಾ ಈ ಥರ ಮಾಡ್ಲಾತೀನಿ ನೋಡಿರಿ. ಆಮೇಲೆ ಬೇಕಾದ್ರೆ ತಣ್ಣೀರು ಹಾಕೇಶಂದ್ರೆ ನೀವು ನಾದ್ಬೋದು ರೀ. ಈ ಥರ ಚಂದ ಎಲ್ಲ ಉಳ್ಳಿ ಮಾಡ್ಕೆ ನಾದ್ಬೇಕು ರೀ. ಈ ಥರ ಮಾಡೀನಿ ನೋಡ್ರಿ ನಾ. ಹಿಂಗೆ ಕಾಣಿಸ್ತದ್ರಿ ನಾದನ ಹಿಟ್ಟು. ಹಿಂಗೆ ಎಲ್ಲ ಚಂದ ಮಾಡಿ ಒಂದು 5 ನಿಮಿಷ ಬಿಡ್ಬೇಕು ರೀ. ಈ 5 ನಿಮಿಷ ಬಿಟ್ಟು ಹಿಂಗೆ ಒರಳಿಗೆ ತುಂಬ್ಬೇಕು ರೀ. ಚಕ್ಲಿ ಒರಳು ತೊಗೋಬೇಕು ರೀ. ಚಕ್ಲಿ ಮಣಿ ಒಳಗೆ ಹಾಕಿ ಚಂದ ಚಕ್ಲಿ ಮಾಡ್ಬೇಕು ರೀ. ಇವು ಈ ಥರ ಚಕ್ಲಿ ಮಾಡಿಟ್ರಿ ಹೊತ್ತು ಮುಣಿಗೆ ಚಾ ಜೊತೆ ತಿನ್ನಕ್ಕೆ ಅದು ಚಂದ ರೀ. ಮಳೆ ಅದು ಬಂದಾಗ ಈ ಥರ ಕರ್ದಿದ್ದು ಪದಾರ್ಥ ತಿನ್ಬೇಕಂದ್ರೆ ಭಾಳ ಆಸೆ ಆಗ್ತದೆ ರೀ. ಹೀಗಾಗಿ ಮಕ್ಕಳಿಗೂ ಇಷ್ಟ ಆಗ್ತದೆ. ಈ ಥರ ನೀವು ಮಕ್ಕಳಿಗೂ ಮಾಡಿಕೊಡ್ರಿ. ಈ ಅಂಗ್ಡ್ಯಾಗ ತಂದು ಕೊಡೋದಕ್ಕಿಂತ ನೀವೇ ಕೈಯಾರೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ. ಅವು ರುಚಿನೂ ಆಗಿರ್ತಾವೆ, ಟೇಸ್ಟ್ ಬರ್ತದೆ. ಹೀಗಾಗಿ ನಾನು ಈ ಥರ ಮಾಡ್ಲಾತ್ತೀನಿ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಕಮೆಂಟ್ ಬಾಕ್ಸ್ ಒಳಗೆ ನೀವು ತಿಳಿಸ್ರಿ. ಈ ಥರ ಚಂದ ಗೋಲ್ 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 ಮಾಡ್ಬೇಕ್ರಿ ಚಕ್ಲಿ. ಒಂದು ಎಲ್ಲ ಒಂದು ಎರಡು ಮೂರು ತಾಟು ಹಾಕಿಟ್ಟು ಆಮೇಲೆ ಒಮ್ಮೆ ಕರಿಬೇಕು. ಈ ಥರ ಮಾಡ್ಬೇಕು ನೋಡಿರಿ. ಚಂದ ಬರ್ಲಾತ್ತವ ನೋಡ್ರಿ ಅವು. ಹಿಂಗೆ ಮಾಡ್ಬೇಕು ರೀ, ಅಂಟಿಸ್ಬೇಕ್ರಿ ಅಂದ್ರೆ ಅವು ಇದು ಆತಾವ ರೀ. ಮತ್ತು ಈಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ನೋಡ್ರಿ ನಾ. ಎಣ್ಣೆ ಕಾಯ್ದದಿಲ್ಲ ಅಂತ ಹೇಳಿ ಸ್ವಲ್ಪ ಹಿಟ್ಟು ಹಾಕಿ ನೋಡ್ಲಾತ್ತೀನಿ ರೀ. ಅದು ಗುಳ್ಳಿ ಬಂದು ಅಂದ್ರೆ ಮ್ಯಾಲೆ ಬತ್ತಂದ್ರೆ ಹಿಟ್ಟು ಕಾಯ್ದಂಗೆ ಇರೋದು ಎಣ್ಣೆ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತೇ ಇರ್ತದೆ ರೀ. ಈ ಥರ ನಾನು ಮಾಡ್ಲಾತ್ತೀನಿ ನೋಡಿರಿ ಚಕ್ಲಿ. ಒಂದೊಂದು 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 ಬಿಡ್ಬೇಕು ರೀ. ಚಂದ ಬರ್ತಾವೆ ರೀ. ಎಣ್ಣೆ ಚಂದ ಕಾಯ್ತಂದ್ರೆ ಮಸ್ತ್ ಆತಾವ ರೀ. ಕಲರು ಚಂದ ಬರ್ತಾವೆ. ಈ ಥರ ಚಂದ ಕರಿಬೇಕು ರೀ. ಸ್ವಲ್ಪ ಮೀಡಿಯಮ್ ಫ್ಲೇಮ್ದೊಳಗೆ ಇಡ್ರಿ. ಭಾಳ ಹೈ ಫ್ಲೇಮ್ ಇಟ್ರೆ ಸ್ವಲ್ಪ ಹೊತ್ತು ಬಿಡ್ತಾವೆ ರೀ ಅವು ಚಕ್ಲಿ. ಒಳಗೆ ಹಿಟ್ಟು ಉಳಿತದೆ ರೀ, ಮ್ಯಾಲೆ ಕೆಂಪಾಗಿ ಬಿಡ್ತಾವೆ ರೀ. ಹೀಗಾಗಿ ಹೈ ಫ್ಲೇಮ್ ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ ಇಡ್ರಿ. ಈ ಥರ ಹಾಕಿ ಹಾಗೆ ತಿರುವಿ ಹಾಕ್ಬೇಕ್ರಿ, ಚಂದ ಬೆಂದಿರ್ತಾವೆ ರೀ. ಇವು ದೊಡ್ಡವರಿಗೂ ಇಷ್ಟ ಆಗ್ತದ. ಯಾಕೆ ಮಳೆ ಬರೋ ಹೊತ್ನ್ಯಾಗ ತಿಂದ್ರೆ ಚಲೋ ಅನ್ನಿಸ್ತದೆ ರೀ. ನೋಡಿರಿ ಈಗ ನಾನು ಈಗೆಲ್ಲ ಗುಳ್ಳಿ ಕಡಿಮೆ ಆದವು ರೀ. ಈಗ ಇವು ಕರ್ದಂಗೆ ರೀ ಇವು. ಈಗ ನಾ ತೆಗ್ಯಾಕತ್ತೀನಿ ನೋಡಿರಿ. ಒಂದು ಬ್ಯಾರೆದೊಂದು ಪ್ಲೇಟ್ ತೊಗೊಂಡು ಆ ಪ್ಲೇಟ್ನ್ಯಾಗ ನಾನು ತೆಗಿತೀನಿ ರೀ. ಯಾಕ ಒಂದೊಂದು ಮುರ್ದಾವ ರೀ, ಅದ್ರ ಒಂದೊಂದು ಇದಾಗ್ಯಾವ. ಈ ಥರ ನಾ ಮಾಡೀನಿ ನೋಡಿರಿ. ಕೈಯಾಗ ಹಿಡಿದ್ರೆ ಹಿಂಗೆ ಕಟ್ಟತ್ತ ಮುರಿಬೇಕು ರೀ. ಆ ಥರ ಆಗ್ಯಾವ ನೋಡ್ರಿ ನನ್ನ ಚಕ್ಲಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಅವು ಹೆಂಗೆ ಆಗ್ಯಾವ ನೀವು ಕಮೆಂಟ್ನಾಗ ತಿಳಿಸ್ರಿ.